ಕರಾಗ್ರೇ ವಸತೆ ಲಕ್ಷ್ಮಿ ಶ್ಲೋಕವು ಪ್ರಾತಃ ಕಾಲದಲ್ಲಿ ಕೈಗಳನ್ನು ನೋಡುವಾಗ ಪಠಿಸುವ ಅತ್ಯಂತ ಪ್ರಸಿದ್ಧ ಸಂಸ್ಕೃತ ಶ್ಲೋಕವಾಗಿದೆ. ಈ ಶ್ಲೋಕವು ದೇವಿ ಲಕ್ಷ್ಮಿ, ದೇವಿ ಸರಸ್ವತಿ ಮತ್ತು ಗೌರೀ ದೇವಿಯರನ್ನು ಸ್ಮರಿಸಿ ನಮ್ಮ ದಿನಚರಿಯನ್ನು ಶುಭವಾಗಿ ಆರಂಭಿಸುವ ಸಂದೇಶವನ್ನು ನೀಡುತ್ತದೆ. ಶ್ಲೋಕ: ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ತು ಗೌರೀ ಸ್ಯಾತ್, ಪ್ರಭಾತೆ ಕರದರ್ಶನಂ. ಕನ್ನಡ ಅರ್ಥ ವಿವರಣೆ ಸುಮಾರು 500 ಪದಗಳಲ್ಲಿ. ಈ ಶ್ಲೋಕದ ಸರಳ ಅರ್ಥ ಹೀಗಿದೆ. ನಮ್ಮ ಕೈಗಳ ಮುಂಭಾಗದಲ್ಲಿ ಲಕ್ಷ್ಮೀದೇವಿ ವಾಸಿಸುತ್ತಾಳೆ. ಕೈಗಳ ಮಧ್ಯಭಾಗದಲ್ಲಿ ಸರಸ್ವತಿ ದೇವಿ ನೆಲೆಸಿದ್ದಾಳೆ. ಕೈಗಳ ಮೂಲದಲ್ಲಿ ಗೌರೀದೇವಿ ಇರುತ್ತಾಳೆ. ಪ್ರಭಾತ ಕಾಲದಲ್ಲಿ ಕೈಗಳನ್ನು ನೋಡುವುದು ಶ್ರೇಷ್ಠವಾದದ್ದು. ಈ ಶ್ಲೋಕವು ಕೇವಲ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಮಾನವ ಜೀವನದ ಅತ್ಯಂತ ಮಹತ್ವದ ತತ್ವವನ್ನು ನಮಗೆ ತಿಳಿಸುತ್ತದೆ. ಮನುಷ್ಯನ ಜೀವನದಲ್ಲಿ ಸೌಭಾಗ್ಯ, ಜ್ಞಾನ ಮತ್ತು ಶಕ್ತಿ ಈ ಮೂರು ಅಂಶಗಳ ಸಮನ್ವಯವೇ ಸಂಪೂರ್ಣ ಜೀವನಕ್ಕೆ ಆಧಾರವಾಗಿದೆ ಎಂಬುದನ್ನು ಈ ಶ್ಲೋಕವು ಬಹಳ ಸುಂದರವಾಗಿ ಹೇಳುತ್ತದೆ. ಕರಾಗ್ರೇ ವಸತೆ ಲಕ್ಷ್ಮೀ ಎಂಬ ಸಾಲಿನಲ್ಲಿ ಲಕ್ಷ್ಮೀದೇವಿಯು ಕೈಗಳ ತುದಿಯಲ್ಲಿ ವಾಸಿಸುತ್ತಾಳೆ ಎಂದು ಹೇಳಲಾಗಿದೆ. ಲಕ್ಷ್ಮೀದೇವಿ ಸಂಪತ್ತು, ಸೌಭಾಗ್ಯ, ಶ್ರೇಯಸ್ಸು ಹಾಗೂ ಸಮೃದ್ಧಿಯ ಪ್ರತೀಕ. ಕೈಗಳ ತುದಿ ಎಂದರೆ ಕಾರ್ಯ ಮಾಡುವ ಭಾಗ. ಅಂದರೆ ಮನುಷ್ಯನು ತನ್ನ ಕೈಗಳಿಂದ ಮಾಡುವ ಪರಿಶ್ರಮದಿಂದಲೇ ಧನ, ಸುಖ ಮತ್ತು ಅಭಿವೃದ್ಧಿಯನ್ನು ಪಡೆಯುತ್ತಾನೆ ಎಂಬ ಅರ್ಥ ಇದರಲ್ಲಿ ಅಡಗಿದೆ. ಕೇವಲ ದೇವರ ಅನುಗ್ರಹವಲ್ಲ, ಶ್ರಮವೂ ಮುಖ್ಯ ಎಂಬ ಸಂದೇಶವನ್ನು ಈ ಸಾಲು ನೀಡುತ್ತದೆ. ಕರಮಧ್ಯೆ ಸರಸ್ವತಿ ಎಂಬ ಸಾಲು ಜ್ಞಾನ ಹಾಗೂ ವಿದ್ಯೆಯ ಮಹತ್ವವನ್ನು ಸೂಚಿಸುತ್ತದೆ. ಕೈಗಳ ಮಧ್ಯಭಾಗ ಎಂದರೆ ಕಾರ್ಯವನ್ನು ಹಿಡಿದುಕೊಳ್ಳುವ, ನಿರ್ವಹಿಸುವ ಭಾಗ. ಮನುಷ್ಯನು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ಜ್ಞಾನ, ವಿವೇಕ ಮತ್ತು ಸ್ಮರಣೆ ಅಗತ್ಯ. ಸರಸ್ವತಿ ದೇವಿಯು ವಿದ್ಯೆ, ಬುದ್ಧಿ, ವಾಣಿ ಮತ್ತು ಕಲೆಯ ಅಧಿದೇವತೆ. ಆದ್ದರಿಂದ ನಮ್ಮ ಕಾರ್ಯಗಳ ಮಧ್ಯಭಾಗದಲ್ಲಿ ಜ್ಞಾನ ಇರಬೇಕು, ಅಜ್ಞಾನವಲ್ಲ ಎಂಬ ಸೂಕ್ಷ್ಮ ಅರ್ಥವನ್ನು ಈ ಸಾಲು ಸಾರುತ್ತದೆ. ಕರಮೂಲೆ ತು ಗೌರಿ ಸ್ಯಾತ್ ಎಂಬಲ್ಲಿ ಗೌರೀದೇವಿ ಎಂದರೆ ಶಕ್ತಿ ಮತ್ತು ಸಹನಶೀಲತೆಯ ಪ್ರತೀಕ. ಕೈಗಳ ಮೂಲಭಾಗ ಎಂದರೆ ಶಕ್ತಿಯ ಆಧಾರ. ಮನುಷ್ಯನ ಜೀವನದಲ್ಲಿ ಯಾವುದೇ ಕಾರ್ಯವನ್ನು ಆರಂಭಿಸಲು ಹಾಗೂ ನಿರಂತರವಾಗಿ ಮುಂದುವರಿಸಲು ಆಂತರಿಕ ಶಕ್ತಿ, ಧೈರ್ಯ ಮತ್ತು ಸ್ಥೈರ್ಯ ಅಗತ್ಯ. ಗೌರೀದೇವಿಯು ಈ ಶಕ್ತಿಯ ಸಂಕೇತವಾಗಿದ್ದಾಳೆ. ನಮ್ಮ ಜೀವನದ ಬೇರುಗಳಲ್ಲಿ ಶಕ್ತಿ ಮತ್ತು ಆತ್ಮವಿಶ್ವಾಸ ಇರಬೇಕು ಎಂಬ ಸಂದೇಶ ಇಲ್ಲಿ ದೊರೆಯುತ್ತದೆ. ಕೊನೆಯ ಸಾಲು ಪ್ರಭಾತೆ ಕರದರ್ಶನಂ ಎಂಬುದು ಬಹಳ ಮಹತ್ವವಾದದ್ದು. ಪ್ರಭಾತ ಕಾಲದಲ್ಲಿ ಎದ್ದು ಕೈಗಳನ್ನು ನೋಡುವುದರಿಂದ ಈ ಮೂರು ದೇವಿಯರನ್ನು ಒಂದೇ ವೇಳೆ ಸ್ಮರಿಸಿದಂತಾಗುತ್ತದೆ. ಅಂದರೆ ದಿನವನ್ನು ಆರಂಭಿಸುವಾಗ ನಾನು ಇಂದು ಪರಿಶ್ರಮದಿಂದ ಕೆಲಸ ಮಾಡಬೇಕು, ಜ್ಞಾನದಿಂದ ನಿರ್ಣಯ ಮಾಡಬೇಕು ಮತ್ತು ಶಕ್ತಿಯಿಂದ ಅಡೆತಡೆಗಳನ್ನು ಜಯಿಸಬೇಕು ಎಂಬ ಸಂಕಲ್ಪವನ್ನು ಮನಸ್ಸಿನಲ್ಲಿ ರೂಪಿಸಿಕೊಳ್ಳಬೇಕು ಎಂಬ ತಾತ್ಪರ್ಯ ಇದರಲ್ಲಿ ಅಡಗಿದೆ.
ಈ ಶ್ಲೋಕವು ನಮ್ಮ ಜೀವನದ ತತ್ವವನ್ನು ಸರಳವಾಗಿ ಹೇಳುತ್ತದೆ. ಸಂಪತ್ತು ದೇವರ ಕೃಪೆಯಿಂದ ಮಾತ್ರವಲ್ಲ, ನಮ್ಮ ಕೈಗಳ ಪರಿಶ್ರಮದಿಂದ ಬರುತ್ತದೆ. ಜ್ಞಾನವಿಲ್ಲದೆ ಯಾವುದೇ ಕಾರ್ಯ ಯಶಸ್ವಿಯಾಗುವುದಿಲ್ಲ. ಶಕ್ತಿಯಿಲ್ಲದೆ ಪ್ರಗತಿ ಸಾಧ್ಯವಿಲ್ಲ. ಆದ್ದರಿಂದ ಲಕ್ಷ್ಮಿ, ಸರಸ್ವತಿ ಮತ್ತು ಗೌರಿ ಈ ಮೂವರೂ ನಮ್ಮ ಕೈಗಳಲ್ಲಿ ವಾಸಿಸುತ್ತಾರೆ ಎಂಬ ಸಂಕೇತದ ಮೂಲಕ ಮನುಷ್ಯನೇ ತನ್ನ ಜೀವನದ ಶಿಲ್ಪಿ ಎಂಬ ಸಂದೇಶವನ್ನು ಈ ಶ್ಲೋಕವು ನಮಗೆ ನೀಡುತ್ತದೆ. ಹೀಗಾಗಿ ಕರಾಗ್ರೇ ವಸತೆ ಲಕ್ಷ್ಮೀ ಶ್ಲೋಕವು ಕೇವಲ ಪ್ರಾರ್ಥನೆಯಲ್ಲ, ಆತ್ಮವಿಶ್ವಾಸ, ಶ್ರಮ, ಜ್ಞಾನ ಮತ್ತು ಶಕ್ತಿಯನ್ನು ಬೆಳೆಸುವ ಜೀವನ ಮಂತ್ರವಾಗಿದೆ.